ಹಾಯ್ ಎಲ್ಲರಿಗೂ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ? Welcome back to my channel. ನಾನು ಸೌಮ್ಯ. ಕೆಲವೊಂದು ಐಟಮ್ಸ್ನ ಆನ್ಲೈನಿಂದ ಬುಕ್ ಮಾಡಿ ತರಿಸ್ಕೊಂಡಿದ್ದೆ. ಏನೆಲ್ಲ ತರಿಸ್ಕೊಂಡಿದ್ದೀನಿ ಅಂತ ನೋಡೋಣ. ಇದು ಫ್ರಿಜ್ನ ಸ್ಟೋರೇಜ್ ಬಾಕ್ಸು. ಇದಕ್ಕೆ ನಾನು one eighty eight rupees offer price ಇತ್ತು. ನಾನು ಒನ್ ಸಿಕ್ಸ್ಟಿ ಟೂ ರುಪೀಸ್ನ ಪೇ ಮಾಡಿದ್ದೀನಿ. ಇದನ್ನು ತಗೊಂಡಿದ್ದೀನಿ. ಫ್ರಿಜ್ ಡೋರ್ನಲ್ಲಿ ಇಟ್ಕೊಳ್ಳೋದಕ್ಕೆ ತುಂಬಾ ಯೂಸ್ಫುಲ್ ಆಗಿದೆ. ಕೆಲವೊಂದು ತರಕಾರಿನ ಇದರಲ್ಲಿ ಹಾಕಿ ಇಡೋದ್ರಿಂದ ಡೋರ್ ತೆಗೆದ ಕೂಡಲೇ ಕಾಣಿಸುತ್ತೆ, ತುಂಬ ಈಸಿ ಆಗುತ್ತೆ ತೊಗೊಳೋದಕ್ಕೆ ಅಂತೇಳಿ ತೊಗೊಂಡಿದ್ದಿದ್ದು ಇದನ್ನು. ಹಾಗೆಯೇ ಇದನ್ನು ನಾನು ಲಕ್ಷ್ಮಿ ಹಬ್ಬಕ್ಕೆ ಅಂತೇಳ್ಬಿಟ್ಟು ಈಗ ಅರ್ಶಿನ ಕುಂಕುಮ ಕೊಡೋರಿಗೆ ಬಂದು ಕೂತ್ಕೊಂಡಾಗ ಇದ್ರ ಮೇಲೆ ಕೂರಿಸಿ ಅರ್ಶಿನ ಕುಂಕುಮ ಕೊಡೋದಕ್ಕೆ ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನಾನು ತೊಗೊಂಡೆ. ಬಟ್ ಲಕ್ಷ್ಮಿ ಹಬ್ಬ ಮಾಡಲೇ ಇಲ್ಲ. ಕ್ವಾಲಿಟಿ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ, ತುಂಬ ತಿಕ್ಕಾಗಿ ಇದೆ, ಮಂದಕ್ಕೆ ಅಂತ ಹೇಳ್ತೀವಲ್ಲ ಆ ಥರ ಇದೆ. ನೋಡೋದಕ್ಕೂ ಕೂಡ ಬ್ಯೂಟಿಫುಲ್ ಆಗಿದೆ. ಮಂಚದ ಮೇಲೆ ಹಾಕಿದ್ದೀನಿ, ಹಾಕಿ ಅದನ್ನು ತೋರಿಸಿದ್ದೀನಿ ಕೂಡ, ಬೇಕಾದರೆ ನೋಡ್ಬೋದು. ಹಾಗೆ ನಾನು ಈ ಸ್ಟೋರೇಜ್ ಬಾಕ್ಸ್ನ ತರಿಸ್ಕೊಂಡಿದ್ದೀನಿ. ಇವು ಕೂಡ ಅಷ್ಟೇ, ನನಗೆ ಸ್ವಲ್ಪ ಬ್ಲ್ಯಾಕ್ ಅಂದ್ರೇ ತುಂಬಾ ಇಷ್ಟ ಆಗುತ್ತೆ. ಅಡುಗೆ ಮನೆಯಲ್ಲಿ ನಾನು ತರಿಸ್ಕೊಂಡಿರೋ ಅಂಥ ಸ್ಟೋರೇಜ್ ಬಾಕ್ಸ್ಗಳೆಲ್ಲ ಬ್ಲ್ಯಾಕ್ ಕಲರೇ ಮುಚ್ಚಳಗಳು. ಹಾಗಾಗಿ ನಾನು ಏನು ತರಿಸ್ಕೊಂಡ್ರು ಅದೇ ಕಲರನ್ನು ತರಿಸ್ಕೊಳ್ತೀನಿ, ಯಾಕೆಂದರೆ ಒಂದೇ ನೀಟಾಗಿ ಯೂನಿಫಾರ್ಮ್ ಥರ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಇದನ್ನು ನಾನು ಎರಡು ಸೆಟ್ನ ತರಿಸ್ಕೊಂಡಿದ್ದೀನಿ. ಅಕ್ಕನಿಗೊಂದು ಸೆಟ್ ಕೊಡೋಣ, ನಾನೊಂದು ಸೆಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಸ್ಪೈಸಸ್ಗಳೇ ಆಗಿರ್ಬೋದು, ಸಾಸಿವೆ, ಜೀರಿಗೆ ಈ ಥರದ್ದೆಲ್ಲನೂ ಇಟ್ಕೊಳ್ಳೋಕ್ಕೆ ತುಂಬಾ ಯೂಸ್ಫುಲ್ ಆಯಿತು ನನಗೆ. ಇದ್ರ ಅಮೌಂಟ್ಗಳನ್ನೆಲ್ಲ ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಬೋದು. ನಂತರ ಒಂದು ಕಟಿಂಗ್ ಬೋರ್ಡ್ನ ಬುಕ್ ಮಾಡಿದ್ದೀನಿ ವುಡನ್ದು. ಮುಂಚೆ ನಾನು ಪ್ಲಾಸ್ಟಿಕ್ ಕಟಿಂಗ್ ಬೋರ್ಡ್ನ ಯೂಸ್ ಮಾಡ್ತಾಯಿದ್ದೆ. ನಾವು ತರಕಾರಿ ಕಟ್ ಮಾಡಿದಾಗ ಆ ಪ್ಲಾಸ್ಟಿಕ್ ಕಟಿಂಗ್ ಬೋರ್ಡಲ್ಲಿ ನೀವು ನೋಡಿರ್ಬೋದು, ಅದು ಎಷ್ಟು ಸೌದೋಗಿರುತ್ತೆ. ಕಟಿಂಗ್ ಮಾಡಿದಾಗೆಲ್ಲ ಅದ್ರ ಮಾರ್ಕೆಲ್ಲ ಇರುತ್ತಲ್ಲ, ಅದ್ರ ಕಣಗಳೆಲ್ಲ ತರಕಾರಿ ಒಳಗಡೆ ಸೇರಿಕೊಂಡು ಹೊಟ್ಟೆ ಒಳಗಡೆ ಹೋಗಿ ಅದು ಕಾಯಿಲೆಗೆ ಕಾರಣ ಆಗುತ್ತೆ ಅಂತೇಳ್ಬಿಟ್ಟು ನಾನು ಮೊಬೈಲಲ್ಲಿ ನೋಡಿದ್ದೆ. ಹಾಗಾಗಿ ಅದನ್ನೊಂದು ಚೇಂಜ್ ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ ಈ ವುಡನ್ ಕಟಿಂಗ್ ಬೋರ್ಡು. ಇದನ್ನೆಲ್ಲ ನನ್ನ ಹಸ್ಬೆಂಡು ಬುಕ್ ಮಾಡಿ ತರಿಸ್ಕೊಂಡಿರೋದು. ಕಟಿಂಗ್ ಮಿಷನ್ನು ಮತ್ತು ಹೋಲ್ ತೆಗಿಯೋ ಮಿಷನ್ಸ್ಗಳೆಲ್ಲ ನಾನು ನೋಡಿರಲಿಲ್ಲ, ಅದರೊಳಗಡೆ ಇಟ್ಬಿಟ್ಟಿದ್ರು. ಹಂಗಾಗಿ ಓಪನ್ ಮಾಡಿ ನೋಡಿದೆ ಇವಾಗ. ಸಾರಿ, ಈ ಬಾಕ್ಸ್ನ ನಾನು ತರಕಾರಿ ಇಡಲಿಕ್ಕೆ ಅಂತ ಹೇಳ್ಬಿಟ್ಟು ತರಿಸ್ಕೊಂಡಿದ್ದು. ನನ್ನ ಹತ್ರ ಆಲ್ರೆಡಿ ಈ ಥರ ಬಾಕ್ಸಸ್ಸು ಇತ್ತು, ಬಟ್ ಅಕ್ಕಂಗೆ ಅಂತ ಹೇಳ್ಬಿಟ್ಟು ನಾನು ಇದನ್ನು ಬುಕ್ ಮಾಡಿ ತರಿಸ್ಕೊಂಡಿದ್ದಿದ್ದು. ಇದ್ರ ಕ್ವಾಲಿಟಿ ವೈಸ್ ಅಂತೂ ಅಷ್ಟು ಚೆನ್ನಾಗಿಲ್ಲ. ನಾನು ಮುಂಚೆ ತರಿಸ್ಕೊಂಡಿರೋ ಬಾಕ್ಸ್ಗಳೇ ಒಂಥರ ಇದೆ, ಇದೇ ಒಂಥರ ಇದೆ, ಗಟ್ಟಿ ಇಲ್ಲ ಅಷ್ಟು. ಒಂದು ಬಾಕ್ಸ್ಗೆ ಮುಚ್ಚಳ ಹಾಕೋದಕ್ಕೆ ಆಗ್ತಿರ್ಲಿಲ್ಲ. ತರಿಸ್ಕೊಂಡಿದ್ದೀನಿ, ವಾಪಸ್ ಕೊಡೋದು ಬೇಡ ಅಂತ ಹೇಳಿದ್ರು ನನ್ನ ಹಸ್ಬೆಂಡು. ಅದಕ್ಕೋಸ್ಕರ ಬೇಡ ಅಂತ ಹೇಳ್ಬಿಟ್ಟು ಹಾಗೆ ಇಟ್ಕೊಂಡೆ. ಕ್ವಾಲಿಟಿ ಅಷ್ಟು ಚೆನ್ನಾಗಿಲ್ಲ. ಇದ್ರ ರೇಟ್ ಬಂದು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಬೋದು. ಕಾಳುಗಳನ್ನ ಸ್ಟೋರ್ ಮಾಡುವಂಥ ಬಾಕ್ಸು ಮುಂಚೆ ನಾನು ಆಲ್ರೆಡಿ ತೊಗೊಂಡಿದ್ದೆ. ಒಂದು ಕೆ ಜಿ ಇಡ್ಸೋವಂಥ ಬಾಕ್ಸಸ್ನ ತೊಗೊಂಡಿದ್ದೆ. ಅರ್ಧ ಕೆ ಜಿ ಹಿಡಿಯೋವಂಥ ಬಾಕ್ಸಸ್ ಬೇಕಾಗಿತ್ತು ಅಂತ ಹೇಳ್ಬಿಟ್ಟು ಮತ್ತೆ ಆನ್ಲೈನಿಂದ ನಾನು ತರಿಸ್ಕೊಂಡಿದ್ದೀನಿ. ಮುಂಚೆ ತರಿಸ್ಕೊಂಡಿದ್ದಿದ್ದು ಬಾಕ್ಸ್ ಹೇಗೆ ಕ್ವಾಲಿಟಿ ಆಗಿತ್ತೋ ಅದೇ ಥರನೇ ಇದು ಕೂಡ ತುಂಬ ಚೆನ್ನಾಗಿದೆ. ನನಗೆ ತುಂಬಾ ಯೂಸ್ಫುಲ್ ಆಯಿತು. ಯೂನಿಫಾರ್ಮ್ ಥರ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ನಾನು ಇದೇ ಥರ ಬಾಕ್ಸಸ್ನೇ ತರಿಸ್ಕೊಂಡೆ. ಕ್ವಾಲಿಟಿ ವೈಸ್ ಹೋದರೆ ತುಂಬಾ ಚೆನ್ನಾಗಿದೆ ಆ್ಯಂಡ್ ಯೂಸ್ಫುಲ್ ಅಂತಲೂ ಹೇಳ್ಬೋದು.
ಸ್ವಲ್ಪ ಕಾಳುಗಳನ್ನೆಲ್ಲ ನಾನು ಊರಿಂದನೇ ತರೋದ್ರಿಂದ, ಹಾಗೆಯೇ ಇಲ್ಲೂ ಕೂಡ ಪ್ರಾವಿಸನ್ ಸ್ಟೋರಲ್ಲಿ ಕಟ್ಟಿಸೋದ್ರಿಂದ ಎಲ್ಲದನ್ನು ಹಾಕ್ಲಿಕ್ಕೆ ಅಂತೇಳ್ಬಿಟ್ಟು ಸಾಕಾಗ್ತಿರ್ಲಿಲ್ಲ ಬಾಕ್ಸು ಅಂತೇಳ್ಬಿಟ್ಟು ಇದನ್ನು ಕೂಡ ತರಿಸ್ಕೊಂಡಿದ್ದೀನಿ. ಮತ್ತು ಕಾಲು ಕೆ ಜಿ ಅಥವಾ ಅರ್ಧ ಕೆ ಜಿ ತರಿಸ್ಕೋತೀವಲ್ಲ, ಅಂಥ ಕಾಳುಗಳನ್ನೆಲ್ಲ ತುಂಬಲಿಕ್ಕೆ ಇವು ಪರ್ಫೆಕ್ಟಾಗಿದೆ ಅಂತೇಳ್ಬಿಟ್ಟು ಹಿಂಗೆ ತರಿಸ್ಕೊಂಡಿದ್ದೀನಿ. ನಮ್ಮ ಮನೆಯಲ್ಲಿ ಕಿಚನ್ ಸಜ್ಜೆಗಳು ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ, ನನಗಷ್ಟು ಇಷ್ಟ ಆಗ್ತಿರ್ಲಿಲ್ಲ. ಅದಕ್ಕೋಸ್ಕರ ಕಿಚನ್ ಸಜ್ಜೆಗಳಿಗೆ ವಾಲ್ ಸ್ಟಿಕ್ಕರ್ನ ಅಂಟಿಸೋಣ ಅಂತೇಳ್ಬಿಟ್ಟು ತರಿಸ್ಕೊಂಡಿದ್ದೀನಿ. ಈ ಸ್ಟಿಕ್ಕರ್ಸ್ನ ಕ್ವಾಂಟಿಟಿ ತುಂಬ ಕಡಿಮೆ ಇರುತ್ತೆ. ಎರಡು ಸಜ್ಜೆಗಳು, ಅದು ಚಿಕ್ಕ ಚಿಕ್ಕ ಸಜ್ಜೆಗಳಿಗೆ ಎರಡು ಸಜ್ಜೆಗಳಿಗೆ ಮಾತ್ರ ಆಯಿತು, ಇನ್ನು ಉಳ್ಕೊಳ್ಳಿಲ್ಲ. ಹಾಗೆಯೇ ಇದನ್ನು ಅಂಟಿಸ್ಬೇಕು ಅಂದರೆ ತುಂಬಾ ಕಷ್ಟ ಇದೆ. ನಾನು ನನ್ನ ಹಸ್ಬೆಂಡು ತಕ್ಕ ಮಟ್ಟಿಗೆ ಅಂಟಿಸಿದ್ವಿ, ಹೇಗೋ ಒಂದೊಂದು ಕಡೆ ಆಗೂ ಕಿತ್ತೋಯ್ತು. Thanks for watching video. Please subscribe ಮಾಡ್ಕೊಳ್ಳಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ವಿಡಿಯೋ ಇಷ್ಟ ಆಯಿತು ಅಂತ ಅಂದರೆ ಒಂದು ಲೈಕ್ ಮತ್ತು ಕಮೆಂಟು ಕೊಡೋದನ್ನು ಮರಿಬೇಡಿ. Thank you.